ಪ್ರಿಯ ವೀಕ್ಷಕರೇ, ನಮಸ್ಕಾರ. ವೀಕ್ಷಕರೇ, ಬಾಲರಿಷ್ಟ ದೋಷಕ್ಕೆ ಸಂಬಂಧಪಟ್ಟಂತೆ ನಮ್ಮ ಋಷಿಮುನಿಗಳು ಕೆಲವೊಂದು ಅದ್ಭುತವಾದಂತಹ ಪರಿಹಾರವನ್ನು ಸೂಚಿಸಿದ್ದಾರೆ. ನಮ್ಮ ಋಷಿಮುನಿಗಳು ನಮ್ಮ ಮೇಲೆ ಬಹಳ ಅಪಾರವಾದಂತಹ ಕರುಣೆಯನ್ನು ಬೀರಿ ಈ ಅದ್ಭುತವಾದಂತಹ ಪರಿಹಾರಗಳನ್ನು ಸೂಚಿಸಿದ್ದಾರೆ. ವೀಕ್ಷಕರೇ, ಇದು ಬೃಹತ್ ಪರಶರ ಹೋರಶಾಸ್ತ್ರದಲ್ಲಿ ಉಲ್ಲೇಖಿಸಿರುವಂತೆ ಬಾಲಾರಿಷ್ಟ ದೋಷಕ್ಕೆ ಸಂಬಂಧಪಟ್ಟಂತಹ ಕೆಲವೊಂದು ಪರಿಹಾರಗಳನ್ನು ಈ ಒಂದು ಸಂಚಿಕೆಯಲ್ಲಿ ನಾನು ನಿಮಗೆ ತಿಳಿಸ್ತಾ ಇದ್ದೇನೆ. ಮೊದಲಿಗೆ ನಾವು precaution is better than cure ಅಂತ ಕರಿತೀವಿ. ಸೊ ಕೆಲವೊಂದು ಪ್ರಿಕಾಷನ್ಸ್ನ ನಾವು ತಗೋಬೇಕು. ಮಗು ಗರ್ಭಾವಸ್ಥೆಯಲ್ಲಿರುವಾಗಲೇ ಕೆಲವೊಂದು ಪ್ರಿಕಾಷನ್ಸ್ನ ನಾವು ತಗೋಬೇಕಾಗುತ್ತೆ. ಅದರಲ್ಲಿ ಫಸ್ಟ್ ಮೋಸ್ಟ್ ಥಿಂಗು, ಸ್ತ್ರೀ ಗರ್ಭಧಾರಣೆಯಾದ 3, 7, 9ನೇ ತಿಂಗಳಲ್ಲಿ ನೀರಿನ ತೀರ್ಥದಲ್ಲಿ ನಿಂತು ಪ್ರೋಕ್ಷಣೆ ಮಾಡಿದ್ದಲ್ಲಿ ಮಗುವಿಗೆ ಬಾಲಾರಿಷ್ಟ ದೋಷ ಅಂತ ಬರುತ್ತೆ. ಸೊ ಈ ಗರ್ಭಿಣಿ ಸ್ತ್ರೀಯರು ಇರ್ತಾರಲ್ಲ, ಅವರು ಯಾವುದೇ ರೀತಿ ದೇವಸ್ಥಾನಗಳಿಗೆ ಹೋಗಬಾರದು ಮತ್ತು ಯಾವುದೇ ರೀತಿಯ ಪುಣ್ಯ ತೀರ್ಥಗಳಲ್ಲಿ ಅವರು ಸ್ನಾನ ಮಾಡೋಕ್ಕೆ ಹೋಗಬಾರ್ದು. ಮತ್ತು ಇನ್ನೂ ಒಂದು, ಗರ್ಭಿಣಿ ಸ್ತ್ರೀಯರು ದೇವಸ್ಥಾನಕ್ಕೆ ಎಲ್ಲಿ ಕ್ರೌಡು ಗ್ಯಾದರಿಂಗ್ ಆಗುತ್ತೋ, ದೇವಸ್ಥಾನಕ್ಕೆ ಮಾತ್ರ ಅಲ್ಲ, ಎಲ್ಲಿ ಜನಸಂದಣಿ ಜಾಸ್ತಿ ಇರುತ್ತೋ ಆ ಒಂದು ಪ್ರದೇಶಗಳಿಗೆ ಗರ್ಭಿಣಿ ಸ್ತ್ರೀಯರು ಹೋಗಬಾರ್ದು. ಮತ್ತು ಇನ್ನೂ ಒಂದು, ಲಲಿತಾ ಸಹಸ್ರನಾಮವನ್ನು ಗರ್ಭಿಣಿ ಸ್ತ್ರೀಯರು ಪಾರಾಯಣವನ್ನು ಮಾಡಬೇಕು. ಮತ್ತು ಇನ್ನೊಂದು, ಇಲ್ಲೋಡಿ, ಗರ್ಭಿಣಿ ಸ್ತ್ರೀಯರು ಲಲಿತಾ ಸಹಸ್ರನಾಮವನ್ನು ಅಥವಾ ಲಲಿತಾ ಸಹಸ್ರನಾಮನ ಪಾರಾಯಣ ಮಾಡೋಕ್ಕಾಗಲಿಲ್ಲ ಅಂತಂದರೆ ಲಲಿತಾ ತ್ರಿಶತಿ ನಾಮಾವಳಿಯನ್ನು ಪಾರಾಯಣ ಮಾಡಬೇಕು. ಇಲ್ಲ ನನಗೆ ಇದು ಆಗಲ್ಲ ಅಂತಂದರೆ MS Subbulakshmi ಅವ್ರದ್ದು ಲಲಿತಾ ಸಹಸ್ರನಾಮ ಯೂಟ್ಯೂಬಲ್ಲಿ ಸಿಗುತ್ತೆ. ಆ ಲಲಿತಾ ಸಹಸ್ರನಾಮವನ್ನು ದಿನಕ್ಕೆ 3 ಬಾರಿ ಗರ್ಭಿಣಿ ಸ್ತ್ರೀಯರು ಕೇಳಿಸ್ಕೊಂಡ್ರೆ, ಹೆಡ್ಫೋನ್ ಹಾಕಿ ಕೇಳಿಸ್ಕೊಂತಾರೋ ಅದು ಹಂಗೆ ಕೇಳಿಸ್ಕೊಂತಾರೋ ಅವ್ರಿಗೆ ಬಿಟ್ಟಿದ್ದದು. ಲಲಿತಾ ಸಹಸ್ರನಾಮವನ್ನು ಗರ್ಭಿಣಿ ಸ್ತ್ರೀಯರು ಪಾರಾಯಣ ಮಾಡಿದರೆ, ಇಲ್ಲ ಅಂತಂದರೆ ಅದನ್ನು ದಿನಕ್ಕೆ 3 ಬಾರಿ ಕೇಳಿಸ್ಕೊಂಡ್ರೆ, ಇಲ್ಲ ಅಂತಂದರೆ ಲಲಿತಾ ತ್ರಿಶತಿ ನಾಮಾವಳಿಯನ್ನು ಗರ್ಭಿಣಿ ಸ್ತ್ರೀಯರು ಪಾರಾಯಣ ಮಾಡಿದ್ದಲ್ಲಿ ಹುಟ್ಟುವಂತಹ ಮಗು ಉಚ್ಚ ಗ್ರಹ ಸ್ಥಿತಿಯಲ್ಲಿ ಹುಟ್ಟುತ್ತದೆ. ಬಹಳ ಒಳ್ಳೆ ಪ್ಲಾನೆಟರಿ ಕಾಂಬಿನೇಷನ್ ಸ್ಥಿತಿಯಲ್ಲಿ ಹುಟ್ಟುತ್ತದೆ ವೀಕ್ಷಕರೇ. ಮತ್ತು ಇನ್ನೊಂದು ನೋಡಿ, ಇಲ್ಲಿ ಹುಟ್ಟುವಂತಹ ಮಗು ಬಹಳ ಇಂಟಲೆಕ್ಚುಯಲ್ ಆಗಿ ಹುಟ್ಟುತ್ತದೆ, ಓಕೆನಾ? ಮತ್ತು ಇನ್ನೊಂದು ನೋಡಿ, ಮಗು ಹುಟ್ಟಿ 13 ದಿನದ ನಂತರ ಕುಂಡಲಿಯನ್ನು ಹಾಕಿದಾಗ ಬಾಲಾರಿಷ್ಟ ದೋಷ ಜಾತಕದಲ್ಲಿ ಇದ್ದರೆ ಕೆಲವೊಂದು ಸರಳ ಪರಿಹಾರ ಮಾಡಿಕೊಳ್ಳಬೇಕು. ಅವು ಯಾವುವೆಂದರೆ, ಮೊದಲನೇದಾಗಿ ಮಗು ಹುಟ್ಟಿ 1 ತಿಂಗಳವರೆಗೆ ಮಗುವಿನ ತಂದೆ ವಿಷ್ಣು ರೂಪದ ದೇವಾಲಯದಲ್ಲಿ ವಿಷ್ಣು ಸಹಸ್ರನಾಮವನ್ನ ಪಾರಾಯಣ ಮಾಡುವ ಮೂಲಕ ಮಗುವಿಗೆ ಇರ್ತಕ್ಕಂತಹ ಬಾಲಾರಿಷ್ಟ ದೋಷವನ್ನ ನಿವಾರಣೆ ಮಾಡ್ಕೋಬಹುದು. ಮಗು ಹುಟ್ಟಿ ಒಂದು ತಿಂಗಳಾಗ್ತದಲ್ಲ, ಮಗುವಿನ ತಂದೆ ಯಾವುದೇ ರೂಪದ ವಿಷ್ಣು ದೇವಾಲಯಗಳಿಗೆ ಹೋಗಿ, ಯಾವುದೇ ರೂಪದ ಫಾರ್ ಎಕ್ಸಾಂಪಲ್ ರಾಮನ್ ಟೆಂಪಲು, ಕೃಷ್ಣನ್ temple, Lakshminarayana temple, Kodandarama Swamy temple, Narasimhaswamy temple, ಯಾವುದೇ ವಿಷ್ಣು ರೂಪದ ದೇವಾಲಯಗಳಿಗೆ ಹೋಗಿ ಮಗುವಿನ ತಂದೆ ಒಂದು ತಿಂಗಳ ಕಾಲ ಸಾಯಂಕಾಲ ವಿಷ್ಣು ಸಹಸ್ರನಾಮವನ್ನು ಪಾರಾಯಣ ಮಾಡಿದರೆ ಮಗುವಿಗೆ ಇರ್ತಕ್ಕಂತಹ ಬಾಲಾರಿಷ್ಟ ದೋಷ ಕಂಪ್ಲೀಟ್ ಆಗಿ ವಾಶೌಟ್ ಆಗುತ್ತೆ ವೀಕ್ಷಕರೇ. ಮತ್ತೆ ಇನ್ನೊಂದು, ಮಗು 8 ವರ್ಷ ಆಗುವವರೆಗೆ ಪ್ರತಿನಿತ್ಯ ಬ್ರಾಹ್ಮಿ ಮುಹೂರ್ತದಲ್ಲಿ ಮಗುವಿನ ತಂದೆ ಅಥವಾ ತಾಯಿ ಯಾರಾದರೂ ಸರಿ ಮಹಾಮೃತ್ಯುಂಜಯ ಮಂತ್ರವನ್ನ 108 ಬಾರಿ ಮಾಡಿದರೆ ಆ ಮಗುವಿಂದು ಫೋಟೋನ ಕೈಯಲ್ಲಿ ಹೋಲ್ಡ್ ಮಾಡ್ಕೊಂಡು ಮಾಡಬೇಕು. ಮಹಾಮೃತ್ಯುಂಜಯ ಮಂತ್ರ, ಮಹಾಮೃತ್ಯುಂಜಯ ಮಂತ್ರ ನಿಮಗೆಲ್ಲರಿಗೂ ಗೊತ್ತಿದೆ. ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾನ್ ಮೃತ್ಯೋರ್ಮುಕ್ಷೀಯ ಮಾಮೃತಾತ್, ಈ ರೀತಿ ಮಹಾಮೃತ್ಯುಂಜಯ ಮಂತ್ರ ಬರುತ್ತೆ. ಮಹಾಮೃತ್ಯುಂಜಯ ಮಂತ್ರವನ್ನ ಮಗುವಿನ ತಂದೆ ಅಥವಾ ತಾಯಿಗಳು ಬ್ರಾಹ್ಮಿ ಮುಹೂರ್ತದಲ್ಲಿ ಮಗು 8 ವರ್ಷದವರೆಗೆ ಆಗುವವರೆಗೆ ಮಹಾಮೃತ್ಯುಂಜಯ ಮಂತ್ರವನ್ನು ಜಪ ಮಾಡಿದರೆ ಮಗುವಿನ ತಂದೆ ತಾಯಿ ಮಗುವಿಗೆ ಇರ್ತಕ್ಕಂತಹ ಬಾಲಾರಿಷ್ಟ ದೋಷ ಕಂಪ್ಲೀಟ್ ಆಗಿ ವಾಶೌಟ್ ಆಗುತ್ತೆ ವೀಕ್ಷಕರೇ. ಮಗುವಿನ ಹೆಸರಿನಲ್ಲಿ ಯಾವುದಾದ್ರೂ ಶಿವ ದೇವಾಲಯಗಳಲ್ಲಿ ಶತರುದ್ರಾಭಿಷೇಕವನ್ನ ಮಾಡಿಸ್ಬೇಕು. ಮತ್ತೆ ಇನ್ನೂ ಒಂದು, ಶಂಕರಾಚಾರ್ಯರು ಅವರು ನಿಜವಾದ ದೇವತಾ ಮನುಷ್ಯರು ಮತ್ತು ನಿಜವಾದ ಸೈಂಟಿಸ್ಟ್ ಅವರು. ಶಂಕರಾಚಾರ್ಯರು ಸೌಂದರ್ಯ ಲಹರಿ ಗ್ರಂಥದಲ್ಲಿ ಕೆಲವೊಂದು ಯಂತ್ರಗಳನ್ನು ಸೂಚಿಸಿದ್ದಾರೆ. ಅದರಲ್ಲಿ ಮಗುವಿನ ಕೊರಳಿಗೆ ಬಾಲಾರಿಷ್ಟ ದೋಷ ನಿವಾರಣಾ ಯಂತ್ರವನ್ನ ಹಾಕೋಬೇಕು. ನೀವು ಅದನ್ನ ಒಂದು ದಾರದಲ್ಲಿ ಕಟ್ಟಾಕ್ತಿರೋ ಇಲ್ಲ ಒಂದು ಬೆಳ್ಳಿ ಚೈನ್ ಮಾಡ್ಸಾಕ್ತಿರೋ ಅದು ನಿಮಗೆ ಬಿಟ್ಟಿದ್ದದು. ಮಗುವಿನ ಕೊರಳಿಗೆ ಬಾಲಾರಿಷ್ಟ ದೋಷ ಇರ್ತಕ್ಕಂತಹ ಮಗುವಿನ ಕೊರಳಿಗೆ ಬಾಲಾರಿಷ್ಟ ದೋಷ ನಿವಾರಣಾ ಯಂತ್ರವನ್ನ ಹಾಕೋಬೇಕು. ಮತ್ತು ಮನೆಯಲ್ಲಿ ಮಹಾಮೃತ್ಯುಂಜಯ ಯಂತ್ರವನ್ನ ಪ್ರತಿಷ್ಠಾಪಿಸಿ ದಿನನಿತ್ಯ ಆ ಯಂತ್ರಕ್ಕೆ ಒಂದು ಹೂವನ್ನು ಅರ್ಪಿಸಿ ಕೈ ಮುಗಿಬೇಕು ಅಥವಾ ಪೂಜೆ ಮಾಡಬೇಕು. ಮಹಾಮೃತ್ಯುಂಜಯ ಯಂತ್ರ ಅದು ಮಥುರದಲ್ಲಿ ಆಥೆಂಟಿಕೇಟ್ ಪುರೋಹಿತರು ಮಾಡಿರ್ತಕ್ಕಂತಹ ಯಂತ್ರ ಸಿಗುತ್ತೆ. ಆ ಮಹಾಮೃತ್ಯುಂಜಯ ಯಂತ್ರವನ್ನ ಸೌಂದರ್ಯ ಲಹರಿ ಗ್ರಂಥದಲ್ಲಿ ಶಂಕರಾಚಾರ್ಯರು ಸೂಚಿಸಿರ್ತಾರೆ. ಆ ಮಹಾಮೃತ್ಯುಂಜಯ ಯಂತ್ರವನ್ನ ಮನೆಯಲ್ಲಿ ಪ್ರತಿಷ್ಠಾಪಿಸಿ ದಿನನಿತ್ಯ ಪೂಜಿಸುವುದರಿಂದ ಮಗುವಿಗೆ ಇರ್ತಕ್ಕಂತಹ ಬಾಲಾರಿಷ್ಟ ದೋಷ ಕಂಪ್ಲೀಟ್ ಆಗಿ ವಾಶೌಟ್ ಆಗುತ್ತೆ ವೀಕ್ಷಕರೇ. ಮತ್ತೆ ಇನ್ನೂ ಒಂದು, ಬಾಲಾರಿಷ್ಟ ದೋಷ ನಿವಾರಣಾ ಯಂತ್ರ ಹಾಗೂ ಮಹಾಮೃತ್ಯುಂಜಯ ಯಂತ್ರ ನಿಮಗೇನಾದರೂ ಬೇಕಾದರೆ ನೀವು ನಮ್ಮ ಕಚೇರಿಯನ್ನು ಸಂಪರ್ಕಿಸಬಹುದು ವೀಕ್ಷಕರೇ.
ಈ ಒಂದು ಸಂಚಿಕೆ ನಿಮ್ಮೆಲ್ಲರಿಗೂ ಬಹಳ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಈ ಒಂದು ಸಂಚಿಕೆಯನ್ನು ಇಲ್ಲಿಗೆ ನಾನು ಮುಗಿಸ್ತಾ ಇದ್ದೇನೆ. ಜ್ಯೋತಿಷ್ಯ ಹಾಗೂ ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತಹ ನಿರಂತರ ಹೊಸ ಮಾಹಿತಿಗಳಿಗಾಗಿ ನೀವು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ನಮಸ್ತೆ.
हिन्वन्त्यद्रिभिः इन्दुमिन्द्राय पीतये आदीं हंसो यथा गणम्।